ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನು ಕೆ ಸಾರಿಗೆ ಇಲಾಖೆಯ ಬೆಲೆಯನ್ನ ಹಿಂದೆಂದೂ ಏರಿಸಲಾರದಷ್ಟು, ಯಾವತ್ತೂ ಹದಿನೈದು ಪರ್ಸೆಂಟ್ ಏರಿಸಲಕ್ಕೆ ಆಗೇ ಇಲ್ಲ, ಅಷ್ಟು ಏರಿಕೆಯನ್ನ ಮಾಡಿದಂತ ಸಿದ್ದರಾಮಯ್ಯನವರ ಪರವಾಗಿ ಯಾರ್ಯಾರು ನಮ್ಮ ಬಸ್ಗಳಲ್ಲಿ ಪ್ರಯಾಣ ಮಾಡ್ತಾರೋ ಅವ್ರಿಗೆಲ್ಲ ಇವತ್ತು ಇನ್ನೂರು ಮುನ್ನೂರು ರೂಪಾಯಿ KSRTCಯಲ್ಲಿ ಜಾಸ್ತಿ ಆಗಿದೆ. ಅವ್ರಿಗೆಲ್ಲ ಹೂಗುಚ್ಛವನ್ನ ಕೊಟ್ಟು ಕ್ಷಮಿಸಿಬಿಡಿ, ನೀವು ನನ್ನನ್ನ ನಂಬಿ ವೋಟ್ ಮಾಡಿದ್ರಿ, ನಾನು ಯಾವುದೇ ಏರಿಕೆಯನ್ನ ಮಾಡಲ್ಲ ಅಂತೇಳಿ ಚುನಾವಣೆಗೆ ಮುಂಚೆ ನಿಮ್ಗೆಲ್ಲ ಮಾತು ಕೊಟ್ಟಿದ್ದೆ, ಮಾತಿಗೆ ದ್ರೋಹ ಬಗ್ದಿದ್ದೀನಿ, ಅದನ್ನ ಅದಕ್ಕೋಸ್ಕರ ನನ್ನನ್ನ ಕ್ಷಮಿಸ್ಬಿಡಿ. ಈಗ ಒಂದು ಸಾರಿಗೆ ಹೈಕ್ ಅಲ್ಲ, ಮುಂದೆ ಇನ್ನೂ ಹಾಲಿನ ದರನೂ ಹೈಕ್ ಮಾಡ್ತೀರಿ, ನಾವು ನೀರಿನ ದರನೂ ಹೈಕ್ ಮಾಡ್ತೀರಿ. ಅದಕ್ಕೋಸ್ಕರ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ನಿಮ್ಮೆಲ್ಲರಿಗೂ ಹರ್ಷ ತರಲಿ, ಸಂತೋಷ ತರಲಿ, ಎಲ್ಲ ಬೆಲೆ ಏರಿಕೆಗಳನ್ನ ಗಗನಕ್ಕೆ ಮುಟ್ಟಿಸುವಂತ ಒಂದು ಶಪಥವನ್ನ ನಾನು ಮಾಡಿದ್ದೇನೆ. ಸಿದ್ದರಾಮಯ್ಯನಾದಂತ ಪಕ್ಕದಲ್ಲಿದ್ದಾರೆ ನಮ್ಮ ಸಿದ್ದರಾಮಯ್ಯನವರು, ಅವ್ರ ಮಾತು ಬರಲ್ಲ ಇವತ್ತು, ಮಾತು ನಿಂತೋಗ್ಬಿಟ್ಟಿದೆ ಅವ್ರಿಗೆ, ಸಿದ್ದರಾಮಯ್ಯನವರಿಗೆ ಮಾತು ನಿಂತೋಗ್ಬಿಟ್ಟಿದೆ. ಅದಕ್ಕೆ ಸಿದ್ದರಾಮಯ್ಯನವರ ಪರವಾಗಿ ನಾನೇ ಮಾತಾಡ್ತಾ ಇದ್ದೀನಿ ಹೊಸ ವರ್ಷಕ್ಕೆ. ಪ್ರಯಾಣಿಕರೆಲ್ಲರೂ ಕೂಡ ಶಾಪ ಆಗ್ತಾ ಇದ್ದಾರೆ, ಬೇಕಾಗಿತ್ತ ಇದೆಲ್ಲ, ನಾವು ಓಟು ನಂಬಿ ಓಟ್ ಹಾಕಿ ಕೆಟ್ರಿ, ನಂಬಿ ಕೆಟ್ರಿ, ನಾವೆಲ್ಲ ನಂಬಿಕೆಗೆ ದ್ರೋಹ ಬಗ್ದಂತ ಸರ್ಕಾರ ಇದು, ಇದಕ್ಕೆ ಇಡೀ ಶಾಪವನ್ನ ಹಾಕ್ತಾ ಇದ್ದೀರಿ. ನಮಗೆ ನನ್ನ ಹೆಂಡತಿಗೆ ಫ್ರೀ ಅಂತ ನನಗೆ ಡಬಲ್ ಮಾಡಿದ್ರೆ ನಮ್ಮನೆ ದುಡ್ಡೇ ಖರ್ಚಾಗೋದು, ಸೇಮ್ ಚಾರ್ಜ್. ಅದರಿಂದ ಹೆಂಡತಿಗೆ ಫ್ರೀ ಕೊಟ್ಟು ನನಗೆ ಡಬಲ್ ಮಾಡಿದ್ರೆ ಸೇಮ್ ಚಾರ್ಜ್, ಏನ್ ನಮ್ಮ ಬೆನಿಫಿಟ್ ಏನ್ ಬಂತು ನನ್ನ ಕುಟುಂಬಕ್ಕೆ? ಹಾ, ಅಬ್ಕಾರಿ ಜಾಸ್ತಿ ಮಾಡಿದ್ದೀರಾ, ಎಲ್ಲದರಲ್ಲೂ ಜಾಸ್ತಿ ಮಾಡಿ ಲೂಟಿ ಹೊಡೆಯುವಂತ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಅದಕ್ಕೋಸ್ಕರ ಎರಡ್ ಸಾವಿರದ ಇಪ್ಪತ್ತೈದು ಕ್ಷಮಿಸಿ ಬಿಡಿ ಕಾಂಗ್ರೆಸ್ಸಿನ ಸ್ಲೋಗನ್ ಇದು, ನಮ್ಮ ಸಿದ್ದರಾಮಣ್ಣಂದು, ನಮ್ಮ ನಮ್ಮ ಸಿದ್ದರಾಮಣ್ಣಂದು ಸ್ಲೋಗನ್ನು ಕ್ಷಮಿಸಿ ಬಿಡಿ ಎರಡ್ ಸಾವಿರದ ಇಪ್ಪತ್ತೈದು.